ಹಲೋ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. Welcome back to my channel. ನಾನಿವತ್ತು ಮನೆಯಲ್ಲೇ ಸುಲಭವಾಗಿ ಯಾವ ಥರ ಸೀರೆಗಳಿಗೆ ಕುಚ್ಚು ಹಾಕ್ಕೊಳ್ಳೋದು, ಬೇಬಿ ಕುಚ್ಚು ಈ ಥರ ಮನೆಯಲ್ಲೇ ಸುಲಭವಾಗಿ ಹಾಕ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಸೀರೆ ಬಂದು ರಾಮ ಗ್ರೀನು ಮತ್ತು ಡಾರ್ಕ್ ಪಿಂಕ್ನಲ್ಲಿದೆ. ಇದು ಬಂದು ಸೆಮಿ ಸಿಲ್ಕ್ ಸ್ಯಾರಿ. ಇಲ್ಲಿ ನಾನು ಕುಚ್ಚು ಕಟ್ಟೋದಕ್ಕೆ ಜರಿ ಥ್ರೆಡ್ಡು ಮತ್ತು ರಾಮ ಗ್ರೀನು ಪಿಂಕು ಥ್ರೆಡ್ ತೊಗೊಂಡಿದ್ದೀನಿ ಮತ್ತು ಒಂದು ಸೂಜಿ, ಒಂದು ಸಿಸರ್ನ ತೊಗೊಂಡಿದ್ದೀನಿ. ಈ ಥರ ಒಂದು ಮಂಚ ಅಥವಾ ದಿವಾನ್ ಕಟ್ ಮೇಲೆ ಈ ಥರ ಸೀರೆನ ಹಾಕ್ಕೊಂಡು ನಾವು ಕಟ್ಟಬೇಕಲ್ಲ ಆ ಪಾರ್ಟ್ಸ್ನ ಸ್ವಲ್ಪ ಕೆಳಗಡೆ ಬಿಟ್ಕೊಂಡು ಮೇಲ್ಗಡೆ ಸ್ವಲ್ಪ ವೆಯ್ಟ್ ಇರುವಂಥದ್ದು ಏನಾದರೂ ಇಟ್ಕೊಳ್ಳಿ. ನಾನೊಂದು ಪಿಲ್ಲೋ ಇಟ್ಕೊಂಡಿದ್ದೀನಿ. ಈ ಥರ ದಾರನ ಸುತ್ಕೊಳ್ಳೋದಕ್ಕೆ ಏನಾದರೂ ಒಂದು ಪ್ಲೇಟ್ಸು ಅಥವಾ ವುಡನ್ ಸ್ಕೇಲು ಏನಾದರೂ ಇದ್ದರೆ ಆ ಥರದನ್ನ ತಗೊಳ್ಳಿ. ರಟ್ ಬಾಕ್ಸು ಆ ಥರದ್ದು ಏನಿದ್ರೂ ತೊಗೊಳ್ಳಿ. ನಾನು ಈ ಥರ ಟಿಫನ್ ಬಾಕ್ಸ್ದು ಪ್ಲೇಟ್ ತೊಗೊಂಡಿದ್ದೀನಿ. ನಾನಿಲ್ಲಿ ಮೊದಲಿಗೆ ಪಿಂಕ್ ಕಲರ್ ಥ್ರೆಡ್ನ ಸುತ್ಕೋತಾ ಇದ್ದೀನಿ. ದಾರ ಬಂದು ಎಂಬತ್ತು ಎಳೆನ ಸುತ್ಕೊಂಡಿದ್ದೀನಿ ನಾನು. ತುಂಬ ತಿಕ್ನೆಸ್ ಇದ್ದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಲೆಕ್ಕ ಮಾಡಿಕೊಂಡು ಎಂಬತ್ತು ಎಳೆನ ಸುತ್ಕೊಂಡಿದ್ದೀನಿ. ಈ ಥರ ಸಿಸರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಸೈಡ್ ಗಟ್ಟಿಯಾಗಿ ಹಿಡ್ಕೋಬೇಕು ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಒಂದು ಚಿಕ್ಕದಾಗಿರುವಂಥ ಸೂಜಿನ ತಗೊಂಡು ಆ ಸೂಜಿಗೆ ಗಟ್ಟಿಯಾಗಿರುವಂಥ ಸ ಒಂದು ದಾರನ ಪೋಣಿಸಿ ಅದನ್ನು ನಾಟ್ ಹಾಕ್ಕೊಂಡಿದ್ದೀನಿ. ನಾವಿಲ್ಲಿ ಎಂಬತ್ತು ಎಳೆ ತೊಗೊಂಡಿರೋದ್ರಿಂದ ಅದು ದಪ್ಪ ಇದೆಯಲ್ವ, ಅದು ಹಾಗೆ ಸೂಜಿಗೆ ನುಗ್ಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡ್ರೆ ಈಸಿಯಾಗಿ ಹಾಕೋಬೋದು ಕುಚ್ಚನ್ನು. ನೋಡಿ, ಈ ಥರ ಒಳಗಡೆ ಸೇರಿಸಿ ಇಟ್ಕೋತಾ ಇದ್ದೀನಿ. ಗಟ್ಟಿಯಾಗಿ ಇಟ್ಕೋಬೇಕು ಅದನ್ನು ದಾರನ. ಈ ಥರ ಎಷ್ಟು ಲೆಂತ್ ಬೇಕು ಒಂದು ಕುಚ್ಚು ಕಟ್ಟೋದಕ್ಕೆ ಆ ಥರ ಲೆಂತನ್ನ ಈ ಕಡೆ ಬಿಟ್ಕೊಂಡು ನಾನಿವಾಗ ಸೀರೆಗೆ ಸೇರಿಸ್ಕೊತಾ ಇದ್ದೀನಿ. ಸೀರೆಗೆ ಅದು ಸೂಜಿನೂ ತುಂಬ ಸಣ್ಣ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಚಿಕ್ಕದಾಗಿ ಒಂದು ಹೋಲ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ಕ್ರೂ ಡ್ರೈವರಿಂದ ಸ್ವಲ್ಪ ಹೋಲ್ ಮಾಡ್ಕೋತಾ ಇದ್ದೀನಿ. ಸಿಸರಿಂದನೂ ಮಾಡ್ಕೋಬೋದು. ನೋಡಿ, ಇಷ್ಟು ಚಿಕ್ಕದಾಗಿ ಒಂದು ಹೋಲು ಹಿಂಗೆ ಮಾಡಿಕೊಂಡು ಕೆಳಗಡೆಯಿಂದ ಅದನ್ನು ತೋರಿಸ್ಕೋಬೇಕು ಈ ಥರ.
ಈ ಥರ ಮಾಡಿದ್ರೆ ಈಸಿಯಾಗಿ ಬಂದುಬಿಡುತ್ತೆ. ಸೀರೆ ಕೂಡ ಜಾಸ್ತಿ ಹೋಲಾಗೋದಿಲ್ಲ ಈ ಥರ ಮಾಡೋದ್ರಿಂದ. ನೋಡಿ, ಒಂದೇ ಸಮ ಎಲ್ಲ ದಾರನೂ ನೀಟಾಗಿ ಇಟ್ಕೋಬೇಕು ಗಟ್ಟಿಯಾಗಿ. ಎಡಗೈನಲ್ಲಿ ಗಟ್ಟಿಯಾಗಿ ಇಟ್ಕೊಂಡು ಇಲ್ಲಿ ಜರಿ ಥ್ರೆಡ್ ಇಟ್ಕೊಂಡಿದ್ನಲ್ವ, ಅದನ್ನು ಒಂದು ನಾಲ್ಕು ಇಂಚು ಉದ್ದಕ್ಕೆ ಕಟ್ ಮಾಡ್ಕೋತೀನಿ. ನೋಡಿ, ಇಷ್ಟು ಉದ್ದಕ್ಕೆ ಇದು ನಾಲ್ಕು ಇಂಚು ಬರುತ್ತೆ. ಇದನ್ನು ಹಿಂದೆಯಿಂದ ಸೇರಿಸ್ಕೊತೀನಿ. ಇದನ್ನು ಗಟ್ಟಿಯಾಗಿ ಇಟ್ಕೊಂಡು ಇದನ್ನು ಒಂದು ಐದಾರು ಸುತ್ತು ಸುತ್ಕೋತೀನಿ. ಈ ಥರ ಸೂಜಿನಲ್ಲೂ ಸಹ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದನೂ ಈಸಿಯಾಗಿ ಹಾಕೋಬೋದು. ಒಂದು ನಾಲ್ಕೈದು ಸುತ್ಕೊ ಸುತ್ತು ಸುತ್ಕೊಂಡಿದ್ದಾದಮೇಲೆ ಇದನ್ನು ಗಟ್ಟಿಯಾಗಿ ಕಟ್ಕೋತೀನಿ. ಇದನ್ನು ಈ ಕಡೆ ದಾರ ಬಿಟ್ಕೊಂಡಿದ್ವಲ್ವ, ಅದನ್ನು ಸೇರಿಸ್ಕೊಂಡು ಎರಡನ್ನೂ ಸೇರಿಸಿ ಒಂದು ಎರಡು ಗಂಟೆ ಹಾಕೋತೀನಿ. ಗಟ್ಟಿಯಾಗಿ ಕಟ್ಕೋಬೇಕು. ಇದಕ್ಕೆ ಮಧ್ಯೆ ಮಧ್ಯೆ ಬೀಡ್ಸ್ ಬೇಕಂದರೂ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಅಥವಾ ಹೀಗೆ ಇರಲಿ ಸಿಂಪಲ್ಲಾಗಿ ಅಂತಂದರೆ ಈ ಥರ ಬೇಬಿ ಕುಚ್ಚನ್ನು ಹಾಕೋಬೋದು. ಎರಡೂ ಕಲರ್ ಕಾಂಬಿನೇಷನ್ ಮಾಡಿ ನಾನು ನಾಲ್ಕು ರಾಮ ಗ್ರೀನು, ನಾಲ್ಕು ಪಿಂಕಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಕಟ್ಟಿದ್ದಾದಮೇಲೆ ಇದನ್ನು ಸ್ವಲ್ಪ ದಾರ ಬಿಟ್ಟು ಇದನ್ನು ನೀಟಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಇವಾಗ ಆಗಿದೆ. ಅದು ಹೈಟ್ ವೈಸ್ ನೋಡಿಕೊಂಡು ಒಂದೇ ಸಮಕ್ಕೆ ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕಟ್ ಮಾಡಿದ್ದಾದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಸಮ ಇರೋ ಥರ ಕಟ್ಕೋಬೇಕು. ಮಧ್ಯ ಮಧ್ಯಕ್ಕೆ ಬೇಕಂದರೆ ಒಂದೊಂದು ಗೋಲ್ಡ್ ಮಣಿಗಳನ್ನೂ ಸಹ ಸೇರಿಸ್ಕೋಬೋದು. ತುಂಬ ಸುಲಭವಾಗಿ ನಮ್ಮ ಸೀರೆಗಳಿಗೆ ನಾವೇ ಮನೆಯಲ್ಲೇ ಕುಚ್ಚು ಹಾಕ್ಕೊಂಡ್ರೆ ನಮಗೂ ಕೂಡ ಖುಷಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.